ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪಾರಿಜಾತ ರೆಸಿಡೆನ್ಸಿ ಅನ್ನು ಹೋಟೆಲ್ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಮಾಹಿತಿಯನ್ನು ನಮಗೆ ಮೈಸೂರು ಮೂಲದ ಒಡನಾಡಿ ಅನ್ನೋ ಒಂದು ಸಂಸ್ಥೆ ಕೊಟ್ಟಿದ್ದು ಅದರ ಜೊತೆಗೆ ನಮ್ಮ ಸ್ಥಳೀಯ ಅಧಿಕಾರಿಗಳು ಮತ್ತು ಸಿಬಿ ಅಧಿಕಾರಿಗಳು ಹೋಗಿ ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಐದು ಜನ ಹೆಣ್ಮಕ್ಳು ಒಂದು ಲಾಡ್ಜ್ ಅಲ್ಲಿ ಕಂಡು ಬಂದಿದ್ದಾರೆ ಅವರು ಇಬ್ರು ಕೋಲ್ಕತ್ತಾ ಮೂಲದವರು ಇಬ್ರು ದಾವಣಗೆರೆ ಮೂಲದವರು ಮತ್ತು ಒಬ್ರು ಬೆಂಗಳೂರು ಮೂಲದವರು ಒಟ್ಟು ಐದು ಜನ ಈ ಐದು ಜನರನ್ನ ಲಾಡ್ಜ್ ಖಾಲಿ ಖಾಲಿ ಇರುತ್ತೆ ಬಟ್ ಅಲ್ಲಿ ಸಂದರ್ಭದಲ್ಲಿ ಒಂದು ಬಾತ್ರೂಮ್ ಅಲ್ಲಿ ಏನ್ ವಾಲ್ ಟೈಲ್ ಇರುತ್ತೆ ಆ ಒಂದು ಅನ್ನ ಟೂ ಬೈ ಟೂ ಸ್ಪೇಸ್ ಕ್ರಿಯೇಟ್ ಮಾಡಿಬಿಟ್ಟು ಅದರಿಂದ ಒಳಗಡೆ ಹೋಗಿ ಹೋದ್ರೆ ಮತ್ತಲ್ಲೊಂದು ಫೋರ್ ಬೈ ಸಿಕ್ಸ್ ಬಾತ್ರೂಮ್ ಇದೆ ಸೈಜ್ ಅಲ್ಲಿ ಐದು ಜನ ಹೆಣ್ಮಕ್ಳನ್ನ ಬಚ್ಚಿಟ್ಟಿದ್ದು ಮತ್ತೆ ಅದರ ಬೇರೆ ಬೇರೆ ಕೆಲವು ವಸ್ತುಗಳಲ್ಲಿ ಕಂಡು ಬಂದಿದೆ ಅದರ ಹಿನ್ನೆಲೆಯಲ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದೀವಿ ಪಾರಿಜಾತ ರೆಸಿಡೆನ್ಸಿ ಹೋಟೆಲ್ ಮೇಲೆ ಮತ್ತೆ ಅಲ್ಲಿ ಯಾರು ಅದರ ಮ್ಯಾನೇಜರ್ ಇದ್ರು ಓನರ್ ಇದ್ರು ಆಮೇಲೆ ಈ ಹೆಣ್ಮಕ್ಳನ್ನ ಯಾರು ಆಪರೇಟ್ ಮಾಡ್ತಾ ಇದ್ರು ಅವ್ರಿಗೂ ಒಂದು ಇಮ್ಮರಲ್ ಟ್ರಾಫಿಕ್ ಟ್ರಾಫಿಕಿಂಗ್ ಪ್ರಿವೆನ್ಷನ್ ಆಕ್ಟ್ ಅಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ ಮತ್ತೆ ಸಮಗ್ರ ತನಿಖೆಯನ್ನ ಈ ಒಂದು ಪ್ರಕರಣದಲ್ಲಿ ಮಾಡಲಾಗುತ್ತೆ ಟೋಟಲ್ ಒಟ್ಟು ಐದು ಜನ ಹೆಣ್ಮಕ್ಳನ್ನ ಸೇವ್ ಮಾಡಿದ್ದಾರೆ ಮತ್ತೆ ಸುಮಾರು ಆರಕ್ಕೂ ಹೆಚ್ಚು ಜನ ಆರೋಪಿಗಳನ್ನ ಲಿಸ್ಟ್ ಮಾಡಿ ಎಫ್ ಐ ದಾಖಲಾಗಿದೆ ಅದಕ್ಕೆ ಕನೆಕ್ಟೆಡ್ ಆಗಿ ಇನ್ನೂ ಹೆಚ್ಚು ಎಷ್ಟು ಜನ ಸಿಕ್ಕಲ್ಲ ಅದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಅವರ ಪಾತ್ರಗಳ ಅವ್ರ ಪಾತ್ರ ಏನೇನಿದೆ ಅದ್ರ ಪ್ರಕಾರ ಪ್ರಕರಣದಲ್ಲಿ ಮಾಡ್ಕೊಳ್ಳೋದು ಅವ್ರು ಹೇಳೋದು ಕಳೆದ ಒಂದು ಹತ್ತು ದಿವಸದಿಂದ ನಡೀತಾ ಇತ್ತು ಒಂದು ವಾರದಿಂದ ನಡೀತಿತ್ತು ಅಂತ ಹೇಳ್ತಾರೆ ಬಟ್ ಅಲ್ಲಿ ಹಿಂದೆ ಕೂಡ ನಮ್ಮವರು ಸೇಮ್ ಹೋಟೆಲ್ ಮೇಲೆ ಒಂದ್ಸರಿ ರೈಡ್ ಮಾಡಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ ಇದು ಎರಡನೇ ಬಾರಿಗೆ ಇತ್ತೀಚಿನ ದಿನಗಳಲ್ಲಿ ಎರಡನೇ ಬಾರಿಗೆ ಒಂದು ಲಾಡ್ಜ್ ಮೇಲೆ ದಾಳಿ ಆಗಿರುವಂತದ್ದು ಮತ್ತು ಐದು ಜನ ಹೆಣ್ಮಕ್ಳು ಸಿಕ್ಕಿರುವಂತದ್ದು ಅದರಲ್ಲಿ ಇಮ್ಮಾರಲ್ ಟ್ರಾಫಿಕಿಂಗ್ ಪ್ರಿವೆನ್ಶನ್ ಆಕ್ಟ್ ಅಲ್ಲಿ ಕೆಲವು ಪ್ರಾವಿಷನ್ಸ್ ಇನ್ಕ್ಲೂಡೆಡ್ ಇದೆ ಈ ತರ ಹ್ಯಾಬಿಚುಯಲ್ ಆಗಿ ಅದೇ ಒಂದು ಎಸ್ಟಾಬ್ಲಿಷ್ಮೆಂಟ್ ಪ್ರಾಸ್ಟೇಷನ್ ಯೂಸ್ ಮಾಡ್ತಿದ್ರೆ ಅದ್ರ ಮೇಲೆ ಏನು ಕ್ರಮ ತಗೋಬೇಕು ಅಂತ ಅದನ್ನು ಕೂಡ ತೊಗೊಂಡ್ಲಿಕ್ಕೆ ನಾನು ನಮ್ಮ ಅಧಿಕಾರಿಗೆ ಸೂಚನೆ ಆರೋಪಿಯವರು ಎಲ್ಲಿದ್ದಾರೆ ನನಗೆ ಎಕ್ಸಾಕ್ಟ್ಲಿ ಇನ್ನು ವಿವರಗಳು ಗೊತ್ತಿಲ್ಲ ಇಲ್ಲಿ ಸ್ಥಳೀಯರು ಕೂಡ ಇದಾರೆ ಮತ್ತೆ ಆ ಕಡೆ ಲಾಡ್ಜ್ ಮ್ಯಾನೇಜರು ಆಮೇಲೆ ಲಾಡ್ಜ್ ಅಲ್ಲಿ ಇದ್ದಂತ ವರ್ಕರ್ಸ್ ಪ್ಲಸ್ ಈ ಹೆಣ್ ಮಕ್ಕಳ ಜೊತೆ ಕಾರ್ನೇಟ್ ಮಾಡ್ಕೊಂಡು ಕರ್ಕೊಂಡ್ ಬರ್ತಿದ್ದಂತ ಒಬ್ಬ ವ್ಯಕ್ತಿ ಎಲ್ಲ ಸೇರಿದಂತೆ ಸುಮಾರು ಐದಾರು ಜನ ಎಸರಿಸಿದ್ದಾರೆ ಒಂದ್ ಇಬ್ಬರನ್ನ ವರ್ಷಕ್ಕೆ ತಗೊಂಡಿದ್ದಾರೆ ಇನ್ನು ಉಳಿದವ್ರು ಕೂಡ ವರ್ಷಕ್ಕೆ ತಗೊಂಡು ವಿಚಾರಣೆ ಮಾಡುವಂತ ಕೆಲಸ ಮಾಡ್ತಾರೆ ಆದರೆ ಸ್ಥಳೀಯ ಈ ಹಿಂದೆ ಇತ್ತೀಚಿನ ದಿನಗಳಲ್ಲಿ ಒಂದು ಕೇಸ್ ಮಾಡಿದ್ರು ಒಂದು ಕೇಸ್ ಮಾಡಿದಾಗೆ ಕೂಡ ಅದೇ ಜಾಗದಲ್ಲಿ ಇನ್ನೊಂದು ಮುಂದ್ವರ್ದು ಮಾಡಿದ್ದಾರೆ ಇದರಲ್ಲಿ ನಾನು ಒಂದೆರಡು ಮೂರು ಸರಿ ಓದಿದ ಸಂದರ್ಭದಲ್ಲಿ ಅಲ್ಲಿ ಯಾರು ಸಿಕ್ಕಿಲ್ಲ ಇದನು ಹೈಡ್ರೋ ಟೈಪ್ ಮಾಡಿದ್ರು ತಾವು ಕೂಡ ಅದು ವಿಡಿಯೋಗಳಲ್ಲಿ ಫೋಟೋಗಳು ಗಮನಿಸಿದೀರಿ ಆ ವಾಲ್ ಟೈಲ್ಸ್ ಸೇಮ್ ಅದೇ ಒಂದು ಟೆಕ್ಸ್ಚರ್ ಇರುವಂಥದ್ದು ಅದೇ ಒಂದು ಕಲರ್ ಮತ್ತೆ ಇರುವಂಥದ್ರಲ್ಲಿ ಒಳಗಡೆ ಒಂದು ಹೈಡಿಂಗ್ ರೂಮ್ ಟೈಪ್ ಮಾಡಿದ್ದಾರೆ ಹಿಂದೆ ನಮ್ಮ ಒಂದೆರಡು ಬಾರಿ ರೈಡ್ ಮಾಡಿದಂತಹ ಸಂದರ್ಭದಲ್ಲಿ ಕೂಡ ಅದು ಅನ್ಸಕ್ಸಸ್ಫುಲ್ ರೈಡ್ ಆಗಿತ್ತು ಸೊ ಅಷ್ಟಾಗಿ ಕೂಡ ಇದೊಂದು ಐದು ಜನ ಸಿಕ್ಕಿರುವಂಥದ್ದು ಹಂಗಾಗಿ ಸಮಗ್ರ ತನಿಖೆಯನ್ನು ಮಾಡಲಾಗಿದೆ ಅಲ್ಲ ಈಗ ನಮ್ಮವರು ನಿರಂತರವಾಗಿ ನನಗೆ ಗೊತ್ತಿರೋಂಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಮೂರ್ನಾಲ್ಕು ರೇಡ್ ಮಾಡಿದ್ದಾರೆ ಕೇಸಸ್ ಮಾಡಿದ್ದಾರೆ ಅದು ಹೆಚ್ಚುವರಿಯಾಗಿ ಮಾಹಿತಿಯನ್ನ ಸಂಗ್ರಹ ಮಾಡಿ ರೇಡ್ ಮಾಡಲಿಕ್ಕೆ ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ ಇದು ನಮ್ಮ ಇಲಾಖೆ ಅಧಿಕಾರಿ ಅಷ್ಟೇ ಎಲ್ಲ ಬೇರೆ ಯಾರಿಗೇ ಇದ್ರು ಈ ತರದ್ರ ಬಗ್ಗೆ ಮಾಹಿತಿ ಇದ್ರೆ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡಿ ಡೆಫಿನೆಟ್ಲಿ ಆಕ್ಷನ್ ಮಾಡ್ತಾರೆ